ಯಾವಾಗಲೂ ನಾವು ರೆಡಿಯಾಗಿರೋ ಈ Sprouts ಅನ್ನ ಮಾರ್ಕೆಟಿಂದ ತರ್ತಿರ್ತೀವಿ. ಇವತ್ತು ನಾನು ಮನೆಯೊಳಗೆ ಒಂದು 5-6 ತರದ್ದು ಕಾಳುಗಳನ್ನು ಉಪಯೋಗಿಸಿ ಈ Sprouts ಅನ್ನ ಇದೇ ರೀತಿಯಾಗಿ ಉದ್ದುದ್ದಾಗಿ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದೇ ಮೊಳಕೆ ಕಾಳಿನಿಂದ ನಾವು ಫೈಬರ್, ಪ್ರೋಟೀನ್ ಮತ್ತೆ ಕಾರ್ಬೋಹೈಡ್ರೇಟ್ ರಿಚ್ ಒಂದು ಸಲಾಡ್ ಅನ್ನ ಈಸಿಯಾಗಿ ಮಾಡೋಣ. ಹರೇ ಶ್ರೀನಿವಾಸ, ರೇಖಾಸ್ ವೆಜ್ಜಿ ಫ್ಯೂಷನ್ಗೆ ಸ್ವಾಗತ. ಈಗ ಕೆಲವು ಕಡಧಾನ್ಯಗಳನ್ನು ನಾವು ತಗೊಳ್ಳೋಣ. ಇದು ಮಟ್ಕಿ ಅಂತ ಹೇಳಿ ನಮ್ಮ ಉತ್ತರ ಕರ್ನಾಟಕದೊಳಗೆ ನಾವು ಇದನ್ನ ಬಹಳ ಉಪಯೋಗಿಸ್ತೀವಿ. ಮಟ್ಕಿ 1 ಕಪ್ ತಗೊಂಡಿನಿ ನಾನು. ಅದೇ ಕಪ್ಪಿನಿಂದ ಇನ್ನ 1 ಕಪ್ಪು ಈ ಹೆಸರು ಕಾಳನ್ನ ತಗೊಂಡಿನಿ. ನೀವು ಅಳತೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಇದಕ್ಕ ಹುರುಳಿ ಕಾಳು ಅಂತಾರೆ. ಈ ಹುರುಳಿ ಕಾಳನ್ನ ನಾನು ಅರ್ಧ ಕಪ್ಪೆ ತಗೊಂಡಿನಿ. ನೀವು ಯಾವ್ದನ್ನ ಜಾಸ್ತಿ ಬೇಕು ಯಾವ್ದು ಕಡಿಮೆ ಬೇಕು ಅದು ನಿಮ್ ಇಷ್ಟದಂಗ ಮಾಡ್ಕೊಳ್ರಿ. ಇವು 3 ಕಾಳುಗಳನ್ನ ತಗೊಂಡು ನೀವು ನೆನೆ ಹಾಕಿ ಮೊಳಕೆ ತರಿಸ್ಬೋದು. ಇನ್ನು ಹೆಚ್ಚಿಗೆ ಟೇಸ್ಟ್ ಮತ್ತೆ ಹೆಚ್ಚಿನ ಪೋಷಕಾಂಶ ಸಿಗ್ಲಿ ಅಂತ ಇನ್ನು ಕೆಲವು ಕಾಳುಗಳನ್ನ ಇದ್ರ ಒಳಗ ಸೇರಿಸ್ಲಿಕತ್ತೀನಿ. ಹಸಿರು ಕಡ್ಲಿ ಒಣಗಿದ್ದು ಇರ್ತದ, ಅದು ಹಾಕಿನಿ. ಮತ್ತೆ ಇದು ಅಲಸಂದಿ ಅಂತ ಸಿಗ್ತದ, ಅದನ್ನು ಒಂದ್ ಅರ್ಧ ಬಟ್ಲ, ಕಡ್ಲಿನೂ ಅರ್ಧ ಬಟ್ಲ ಹಾಕಿನಿ. ಇದು ಶೇಂಗಾದ ಬೀಜ ಒಂದ್ ಅರ್ಧ ಬಟ್ಲ ಹಾಕೋಣ. ಈ ಎಲ್ಲ ಕಡಧಾನ್ಯದೊಳಗ ಪ್ರೋಟೀನ್, ಫೈಬರ್ ಮತ್ತೆ ಕಾರ್ಬೋಹೈಡ್ರೇಟ್ಸ್, ಐರನ್ ಎಲ್ಲಾನು ಜಾಸ್ತಿ ಪ್ರಮಾಣದೊಳಗ ಇರ್ತದ. ಇದೇ ಕಡಧಾನ್ಯಗಳಿಗೆ ನೆನೆಸಿ ಮೊಳಕೆಯನ್ನ ತರಿಸಿದ್ರೆ ಈ ಪೋಷಕಾಂಶಗಳ ಪ್ರಮಾಣ ಅಧಿಕವಾಗಿ ಸಿಗ್ತದ. ಇವಾಗ ಚಂದ ಒಂದ್ 2-3 ಸರ್ತಿ ತೊಳೆದು ಇದನ್ನ ನಾನು ನೆನಿಲಿಕ್ಕೆ ಇಟ್ಟಿನಿ. ಈಗ ಎಷ್ಟು ಕಾಳುಗಳವ ಅದ್ರದ್ದು 4 ಪಟ್ಟು ನೀರ್ ಹಾಕಿ ನೆನೆಸ್ಬೇಕು. ಅಂದ್ರೆ ನೀರ್ ಕಡಿಮೆ ಬೀಳ್ಬಾರ್ದು. ಈಗ ನೋಡ್ಬೋದು ನೀವು, ನೆನೆದ ಮೇಲೂ ಮೇಲೆ ಎಷ್ಟು ಎತ್ತರದೊಳಗು ನೀರ್ ನಿಂತದ. ಆಮೇಲೆ ಕಾಳುಗಳು ಚಲೋ ನೆನೆದದ. ನಾನು ಬೆಳಿಗ್ಗೆ ನೆನೆ ಹಾಕಿದ್ದೆ, ಇವಾಗ ಸಾಯಂಕಾಲ ಆಗ್ಯದ, ಚಲೋ ನೆನೆದದ. ಇವಾಗ ಈ ನೆನೆದಿರೋದನ್ನ ನೀರನ್ನ ಚೆಲ್ಲಿ 2-3 ಸರ್ತಿ ತೊಳಿಬೇಕು. ಈ ರೆಸಿಪಿ ನಿಮ್ಗೆ ಬಹಳ ಇಷ್ಟ ಆದ್ರೆ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಅದರಿಂದ ನಾನು ಹಾಕೋ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತದೆ. ನಾನು ಇಲ್ಲಿ ಶೇರ್ ಮಾಡೋ ಕೆಲವು ಟಿಪ್ಸ್ ಮತ್ತು ಟ್ರಿಕ್ಸ್ ಅನ್ನ ನೀವು ಫಾಲೋ ಮಾಡ್ರಿ. ಅಂದ್ರೆ ನಿಮ್ಗೆ ಮಾರ್ಕೆಟ್ ಒಳಗೆ ಸಿಗೋ ಪರ್ಫೆಕ್ಟ್ Sprouts ಏನಿರ್ತದೆ ಅದು ನೀವು ಮನೆಯೊಳಗ ಬಹಳ ಕಡಿಮೆ ರೇಟ್ ಒಳಗೆ ಮಾಡ್ಬಹುದು. ಇವಾಗ ಒಂದು ಜರಡಿ ತಗೊಂಡಿನಿ, ತೂತಿರೋ ಜರಡಿ. ಅದ್ರೊಳಗೆ ಒಂದು ಮಸ್ಲಿನ್ ಕ್ಲಾತ್, ಒಂದು ಕಾಟನ್ ಬಟ್ಟೆ ಹಾಕಿ ನಾವು ತೊಳೆದಿರೋ ಈ ಎಲ್ಲ ನೆನೆಸಿರೋ ಈ ಕಾಳುಗಳನ್ನ ಆ ಜರಡಿ ಮೇಲೆ ಹಾಕೋಣ. ನೀರೆಲ್ಲ ಕೆಳಗಡೆ ಸೋರಿ ಹೋಗ್ತದೆ, ನೋಡ್ಬೋದು ನೀವು. ಈ ರೀತಿ ಕಾಳುಗಳನ್ನ ಎಲ್ಲ ಚಂದ ಅಗ್ಲ ಮಾಡಿ ಇದು ಬಟ್ಟೆನ ಪೂರ್ತಿ ಕವರ್ ಮಾಡ್ಬೇಕು ನಾವು. ಇವಾಗ ಕೆಳಗಡೆ ನೋಡ್ಬೋದು ನೀವು, ನೀರು ಮೇಲೆಲ್ಲ ಬಸದ್ ಬಂದದ ನೀರು. ಆ ನೀರನ್ನೆಲ್ಲ ಚೆಲ್ಬೇಕು ನೀವು. ಇವಾಗ ಈ ಜರಡಿನ ಅದೇ ಪಾತ್ರೆ ಯಾವಾಗ್ಲೂ ಸ್ವಲ್ಪ ಆಳವಾಗಿರೋದು ದೊಡ್ಡದು ತಗೊಳ್ರಿ. ಯಾಕಂದ್ರೆ ಇದು ನಾವೇನ ಜರಡಿ ಇಟ್ಟಿವಿ ಅದು ಆ ಪಾತ್ರೆ ಒಳಗಡೆ ಭಾಗಕ್ಕೆ ಹೋಗ್ಬೇಕು. ಅದನ್ನ ಕೆಲವನ್ನ ನೀವು ಫಾಲೋ ಮಾಡ್ರಿ ಟಿಪ್ಸನ್ನ. ಇವಾಗ ಅದ್ರ ಮೇಲೆಲ್ಲ ನೀರನ್ನ ಹಾಕೋಣ.
ಇವಾಗ ನೀರ್ ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ಈ ನೀರ್ ಬಂದಿದೆ ನೋಡ್ರಿ. ಅಂದ್ರೆ ಮೊಳಕೆ ಕಾಳಿನ ಜೊತೆಗೆ ನೀರ್ ಹಾಕಿದ್ದು, ಆ ನೀರನ್ನ ಚೆಲ್ಬೇಡಿ. ಕೆಳಗಡೆ ತಳದಾಗ ಸ್ವಲ್ಪ ನೀರ್ ಇರ್ಲಿ, ಜಾಸ್ತಿ ಎಲ್ಲ ಒಂದು ಅರ್ಧ ಬಟ್ಲದಷ್ಟು ನೀರಿದ್ದು ಅದನ್ನ ಮುಚ್ಚಿ ಬೆಳಿಗ್ಗೆವರೆಗೂ ಅಂದ್ರೆ ಓವರ್ ನೈಟ್ ಇಡ್ಬೇಕು ಇದನ್ನ. ಇವಾಗ ನಾವು ಮರುದಿನ ಬೆಳಿಗ್ಗೆ, ನನ್ಗೆ ಇವಾಗ 9:30 10 ಗಂಟೆ ಆಗ್ಯದ, ನೀವು ನೋಡ್ಬೋದು ಮುಚ್ಚಳ ನಾವು ಕರೆಕ್ಟ್ ಆಗಿ ಮುಚ್ಚಿದ್ವಿ, ಸ್ವಲ್ಪ ಬಿಡಿ ಬಿಟ್ಟಿದೆ ಮುಚ್ಚಳದ್ದು ನೋಡ್ಬೋದು ಸೈಡಿಗೆಲ್ಲ. ಆಮೇಲೆ ಇದು ನೀರೇನೋ ಕೆಳಗಡೆ ನಿನ್ನೆ ರಾತ್ರಿಯಿಂದ ಇತ್ತು, ಈ ನೀರನ್ನ ಚೆಲ್ಬೇಕು. ಇಲ್ಲ ಅಂದ್ರೆ ನಾವು ಮೊಳಕೆ ಕಾಳೇನೋ ಮಾಡ್ತೀವಿ, ಅದು ಪೂರ್ತಿ ಆದ್ಮೇಲೆ ಜಿಗಿ ಜಿಗಿಯಾಗಿ ವಾಸನೆ ಆಗಿ ಆಗ್ತದೆ. ಅದಕ್ಕ ಕೆಲವು ಟಿಪ್ಸ್ ಅನ್ನ ನೀವು ದಯವಿಟ್ಟು ಫಾಲೋ ಮಾಡ್ರಿ. ಬಟ್ಟೆ ಕೂಡ ಸ್ವಲ್ಪ ಬೆಚ್ಚಗಾಗಿರ್ತದೆ, ಮತ್ತೆ ಒಣ ಒಣಗಿರ್ತದೆ. ಸ್ವಲ್ಪ ಭಾಗನ ನಾನು ತೆಗೆದು ತೋರಿಸ್ಲಿಕತ್ತೀನಿ, ಬಹಳ ಸಣ್ಣದು ಮೊಳಕೆ ಬಂದಿದೆ ನೋಡ್ಬೋದು. ಬಟ್ ಇದನ್ನ ನೀವು ಡಿಸ್ಟರ್ಬ್ ಮಾಡಬಾರ್ದು, ಏನು ಕಾಳುಗಳನ್ನ ಅಳ್ಳಾಡಿಸದೆ ಮತ್ತೆ ಇದಕ್ಕ ನೀರನ್ನ ಈ ರೀತಿ ಸಿಂಪಡಿಸ್ರಿ. ಇಲ್ಲ ನೀವು ಡೈರೆಕ್ಟು ಸಿಂಕ್ ಇರ್ತದಲ್ಲ ನಳ, ಅದಕ್ಕನ್ನೇ ಈ ರೀತಿ ಹಿಡಿದು ನೀವು ಈ ಎಲ್ಲ ಕಾಳುಗಳನ್ನ ಮತ್ತೆ ಹಸಿ ಮಾಡ್ಬೇಕು. ಇಲ್ಲಾಂದ್ರೆ ವಾಸನೆ ಆಗೋ ಚಾನ್ಸ್ ಇರ್ತದೆ. ದಿನಕ್ಕೆ ದಿನ ನೀವು ಫ್ರೆಶ್ ನೀರನ್ನೇ ಅದಕ್ಕೆ ಹಾಕ್ಬೇಕು. ಆಮೇಲೆ ಬೇಸಿಗೆ ಕಾಲ ಇದ್ರೆ ಬೆಳಿಗ್ಗೆ ಒಂದ್ಸರ್ತಿ, ಸಾಯಂಕಾಲ ಒಂದ್ಸರ್ತಿ ಈ ಪ್ರೋಸೆಸ್ಸನ್ನ ನೀವು ರಿಪೀಟ್ ಮಾಡ್ಬೇಕು. ಇಲ್ಲ ಇವಾಗ ಸ್ವಲ್ಪ ಥಂಡಿ ಕಾಲ ಇದೆ, ಅದಕ್ಕೆ ಬೆಳಿಗ್ಗೆ ಒಂದೇ ಸರ್ತಿನೇ ನಾನು ಈ ರೀತಿ ಮಾಡ್ತೀನಿ. ಈಗ ಕೆಳಗಿನ ನೀರ್ ಇರ್ತದೆ, ಅದನ್ನ ಮಾತ್ರ ಯಾವಾಗ್ಲೂ ಬದಲಾಸ್ಕೋತಿರ್ಬೇಕು. ಫ್ರೆಶ್ ನೀರು ಹಾಕಿದಷ್ಟು ಫ್ರೆಶ್ ಆಗಿ ಈ Sprouts ಆಗ್ತದ. ಇವಾಗ ಮತ್ತೆ ಒಂದ್ ಅರ್ಧ ಬಟ್ಲ ನೀರ್ ಹಾಕಿನಿ. ಇವಾಗ ಮತ್ತೆ ಸೇಮ್ ಮುಂಚೆ ಹಾಗೆ ಮಾಡಿದ್ದೀವಿ ಹಾಗೆ ಇದನ್ನ ನಾನು ಸಾಯಂಕಾಲದವರೆಗೂ ಇಡ್ತೀನಿ. ಬಟ್ ಇವಾಗ ಚಳಿಗಾಲ ಅದ, ಮತ್ತೆ ಸಾಯಂಕಾಲ ನಾನೇನು ಈ ಪ್ರೋಸೆಸ್ ರಿಪೀಟ್ ಮಾಡಂಗಲ್ಲ. ಇವಾಗ ಇದನ್ನ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದ್ರೆ ಮೂರನೇ ದಿನ ಬೆಳಿಗ್ಗೆನೆ ನಾನು ಇದನ್ನ ತೆಗಿಯೋದು. ಇದ್ರ ಮೇಲೆ ಒಂದು ಭಾರವಾದದ್ದು ಏನಾದ್ರೂ ವಸ್ತು ಇಟ್ಟು ಇದನ್ನ ಮುಚ್ಚಿರಿ. ಈ Sprouts ಅನ್ನ ನೀವು ಬಹಳನು ತಿನ್ಬಾರ್ದು, ವಾರದಾಗ 2 ಸರ್ತಿ ತಿಂದ್ರೆ ಸಾಕು. ಒಳಗ ಹೈ ಪ್ರೋಟೀನ್, ಫೈಬರ್ ಮತ್ತ ಈ ಐರನ್, ಕ್ಯಾಲ್ಸಿಯಂ ಎಲ್ಲ ಇರ್ತದ. ಇದು ಶುಗರ್ ಇರೋರಿಗೂ ಬಹಳ ಒಳ್ಳೇದು. ಕೂದ್ಲು ಉದುರ್ತದಲ್ಲ ಅವ್ರಿಗೂ ಇದು ಒಂದು ಒಳ್ಳೆ ಮೆಡಿಸಿನ್. ಆಮೇಲೆ ಯಾರಿಗಾದ್ರೂ ಸ್ವಲ್ಪ ಶುಗರ್ ಇತ್ತು ಅಂದ್ರೆ ನೀವು ಈಗ ಮೊಳಕೆ ಕಾಳನ್ನ ನೆನೆ ಹಾಕುವಾಗ 1 ಚಮಚ 2 ಚಮಚದಷ್ಟು ಮೆಂತೆ ಕಾಳನ್ನು ನೆನೆಯುವಾಗ ಹಾಕ್ರಿ. ಆ ಮೆಂತೆ ಕಾಳಿಗೂ ಚಲೋ ಒಳ್ಳೆ ಮೊಳಕೆ ಬರ್ತದ, ಅವಾಗ ಅದು ಇನ್ನೂ ಹೆಲ್ದಿಯಾಗಿ ಆಗ್ತದ. ನೋಡ್ಬೋದು ಎಷ್ಟು ಉದ್ದುದ್ದಕ್ಕೆ ಮೊಳಕೆ ಕಾಳು ರೆಡಿ ಆಗ್ಯದ. ಇವಾಗ ಇದನ್ನ ಹಾಗೆ ತಿನ್ಲಿಕ್ಕೆ ಕೊಡಬಾರ್ದು. ವಯಸ್ಸಾದವ್ರಿಗೆ, ಮಕ್ಕಳಿಗೆ, ಪ್ರೆಗ್ನೆಂಟ್ ಇರೋರಿಗೆ ಅವರಿಗೆ ಆದಷ್ಟು ಇದನ್ನ ಚಂದ ಬೇಯಿಸಿ ತಿನ್ಲಿಕ್ಕೆ ಕೊಡ್ಬೇಕು. ಯಾರ್ದು ಪಚನ ಶಕ್ತಿ ವೀಕ್ ಇರ್ತದ ಅವರು ಡೈರೆಕ್ಟ್ ಆಗಿ ತಿನ್ಬೇಡ್ರಿ. ನೋಡ್ಬೋದು ನೀವು ಎಷ್ಟು ಉದ್ದುದ್ದಕ್ಕೆ ಮೊಳಕೆ ಕಾಳು ಬಂದಿದೆ. ಇವಾಗ ಇದು ಮೂರನೇ ದಿನ ನೋಡ್ರಿ. ಈ ಜರಡಿಗೆ ಎಲ್ಲ ಜರಡಿಯಿಂದ ಹೊರಗಡೆ ಬಂದದೆ ಎಲ್ಲ ಉದ್ದುದ್ದಕ್ಕೆ ಮೊಳಕೆ ಕಾಳು. ಸಾವಕಾಶವಾಗಿ ತೆಗಿಬೇಕು. ಆ ಮೊಳಕೆಗಳೇನವಲ್ಲ ಅದು ಮುರಿಲಿಕ್ಕೆ ಬಿಡಬಾರದು. ಇದನ್ನ ಒಂದು ಏರ್ ಟೈಟ್ ಬಾಕ್ಸ್ ಒಳಗ್ ಹಾಕಿ ನೀವು ಫ್ರಿಡ್ಜ್ ಒಳಗ ಒಂದ್ 5-6 ದಿನ ಸ್ಟೋರ್ ಮಾಡಿ ಇಡಬಹುದು. ಪ್ರೆಗ್ನೆಂಟ್ ಇರೋರಿಗೆ ಮತ್ತೆ ವಯಸ್ಸಾದವರಿಗೆ, ಸಣ್ಣ ಮಕ್ಕಳಿಗೆ ಇದನ್ನ ಹಾಗೆ ತಿನ್ಲಿಕ್ಕೆ ಕೊಡ್ಬೇಡ್ರಿ. ಅದನ್ನ ಸ್ವಲ್ಪ ಚಂದ ಬೇಯಿಸಿ ಕೊಡ್ಬೇಕು. ಈ ಮಲ್ಟಿಗ್ರೇನ್ Sprouts ಇಂದ ಒಂದು ಒಳ್ಳೆ ಹೆಲ್ದಿ ಸಲಾಡ್ ಮಾಡೋಣ. ಒಂದು ಕಾಲ್ ಕಪ್ ಅಂದ್ರೆ ನೀವು ಎಷ್ಟು ಮೊಳಕೆ ಕಾಳು ಮಾಡೋರಿದ್ದೀರಿ ಆ ಕಪ್ಪಿಂದ ಒಂದು ಕಾಲ್ ಕಪ್ಪಿನಷ್ಟು ನೀರು ಹಾಕ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕೋಣ. ನೀರನ್ನ ಜಾಸ್ತಿ ಹಾಕಿ ಬೇಯಿಸೋದು ಬೇಡ, ಯಾಕಂದ್ರೆ ಈ ಮೊಳಕೆ ಕಾಳೊಳಗು ನೀರಿನ ಅಂಶ ಇರ್ತದ. ಆಮೇಲೆ ಜಾಸ್ತಿ ನೀರ್ ಬಿಟ್ಬಿಟ್ರೆ ಮತ್ತೆ ಅದನ್ನ ಬಸಿಬೇಕಾಗ್ತದೆ. 2 ಹಸಿ ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿ ಹಾಕಿನಿ. ಇನ್ನೊಂದು ರೀತಿ ಅಂದ್ರೆ ನೀವು ಇದನ್ನ ಡೈರೆಕ್ಟ್ ಆಗಿ ಸ್ಟೀಮ್ ಮಾಡ್ಬೋದು, ಹಬೆಯಲ್ಲಿ ಬೇಯಿಸ್ಕೋಬಹುದು, ಇಲ್ಲ ಕುದಿಯೋ ನೀರಲ್ಲಿ ಹಾಕಿ 2 ನಿಮಿಷ ಕುದಿಸಿ ಬಸಿಬಹುದು. ಬಟ್ ಯಾವಾಗ ನಾವು ಬಸಿತೀವಲ್ಲ ಆವಾಗ ಆ ನೀರಿನೊಳಗುನು ಈ Sprouts ಪೋಷಕಾಂಶ ಎಲ್ಲ ಹಾಳಾಗಿ ಹೋಗ್ಬಿಡ್ತದೆ. ಅದಕ್ಕೆ ನಾನು ಇದನ್ನ ಬಸಿಯುವುದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಈ ಮೊಳಕೆ ಕಾಳನ್ನ ಯಾವಾಗ್ಲೂ ಜಾಸ್ತಿ ಕುದಿಸಬಾರ್ದು, ಜಾಸ್ತಿ ಬೇಯಿಸಬಾರ್ದು, ಓವರ್ ಕುಕ್ ಮಾಡಬಾರ್ದು. ಸ್ವಲ್ಪ ಬಿರುಸು ಬಿರುಸಾಗಿ ಕ್ರಂಚಿಯಾಗಿಯೇ ಇರ್ಬೇಕು. ಈಗ ತಣ್ಣಗಾಗಿರೋ Sprouts ಅನ್ನ ಒಂದು ಬೌಲ್ ಒಳಗ್ ತಗೊಂಡಿನಿ. ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಟೊಮೆಟೊದ್ದು ಬೀಜ ತೆಗ್ದಿದ್ದೀನಿ, ಮತ್ತೆ ಕ್ಯಾರೆಟ್ ಅನ್ನ ತುರ್ಕೊಂಡಿನಿ, ಕ್ಯಾಪ್ಸಿಕಮ್ ಹಾಕಿದೀನಿ. ಸೌಂತಿಕಾಯಿ ಏನದ ಬೀಜ ತೆಗೆದು ಹಾಕಿನಿ. ಆದ್ರೆ ಸೌಂತಿಕಾಯಿನ ಮೊದ್ಲೇ ಹಾಕಿ ಇಡಬಾರ್ದು, ನೀರ್ ಬಿಡ್ತದೆ. ಯಾವಾಗ ಸರ್ವ್ ಮಾಡ್ತೀರಿ, ಯಾವಾಗ ನೀವು ಬಡಿಸ್ತೀರಿ ಆವಾಗ ಅದ್ರೊಳಗೆ ಸೌಂತಿಕಾಯಿ ಮತ್ತೆ ಚಾಟ್ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಟೇಸ್ಟಿಗೆ ಮೆಣಸಿನ ಪುಡಿ ಹಾಕ್ತೀನಿ. ಯಾಕಂದ್ರ ಖಾರ ಪುಡಿ ನಾವ್ ಇದಕ್ಕೆ ಹಾಕಲ್ಲ, ಸ್ವಲ್ಪ ಮೆಣಸಿನ ಫ್ಲೇವರ್ಲಿಂದ ಬಹಳ ಚಲೋ ಆಗ್ತದ. ಉಪ್ಪು ಕೂಡ ಲಾಸ್ಟಿಗೆ ನಾವು ಹಾಕ್ಬೇಕು. ಸ್ವಲ್ಪ ನಾನು ಈ ಕಾಲ ನಮಕನ್ನ ಹಾಕ್ಲಿಕತ್ತೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗ್ ಬರ್ತದೆ ಅಂತ ಹೇಳಿ. ನಿಮಗ ಹಸಿಯಾಗಿರೋ ಈರುಳ್ಳಿ ಇಷ್ಟ ಇತ್ತು ಅಂದ್ರ ಒಂದು ಸಣ್ಣಗೆ ಹೆಚ್ಚಿ ಈರುಳ್ಳಿನೂ ಇದ್ರೊಳಗ್ ಹಾಕೋಬಹುದು, ನಿಮ್ಮ ಚಾಯ್ಸ್. ಇದ್ರ ಮೇಲೆ ಸ್ವಲ್ಪ ಈ ದಾಳಿಂಬ್ರಿ ಬೀಜ ಹಾಕೋಣ. ಕೆಂಪಗೆ ದಾಳಿಂಬ್ರಿ ಬೀಜ, ಹಸಿರು ಸೌಂತಿಕಾಯಿ ಕಲರ್ಫುಲ್ ಆಗಿ ಚಲೋ ಕಾಣಿಸ್ತದ. ಮೇಲೆ ಸ್ವಲ್ಪ ಲಿಂಬೆ ಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪು ಹಾಕ್ರಿ. ಹೇಗ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ಸ್ ಮಾಡಿ ಹೇಳ್ರಿ. ಹೆಲ್ದಿ Sprouts salad ರೆಡಿ ಆಗಿದೆ. Thank you.